ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ ಅಂತ ಹೇಳ್ತಾ ಇವತ್ತು ಸಂಖ್ಯೆ ಏಳರ ಬಗ್ಗೆ ಮಾತಾಡೋಣ. ಅದಕ್ಕಿಂತಲೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಜೀವನದಲ್ಲಿ ಸಂಖ್ಯೆಗಳ ಪಾತ್ರ ಬಹಳಷ್ಟಿದೆ. ಸಂಖ್ಯೆಗಳು ನಮ್ಮ ಜೀವನದ ಹಾದಿಯುದ್ದಕ್ಕೂ ಪ್ರತಿಯೊಂದು ಕ್ಷಣದಲ್ಲೂ ದಿನದಲ್ಲೂ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅತ್ಯುತ್ತಮ ರೀತಿಯಲ್ಲಿ ವ್ಯವಹಾರವನ್ನ ನಮ್ಮ ಜೊತೆ ನಡೆಸುತ್ತೆ. ಪ್ರತಿಯೊಂದು ಸಂಖ್ಯೆಗಳಿಗೂ ತನ್ನದೇ ಆದ ಸಕಾರಾತ್ಮಕ ಹಾಗೂ ನಕಾರಾತ್ಮಕ ಗುಣಗಳಿರೋದ್ರಿಂದ ನಮ್ಮ ಮೇಲೆ ಸಾಕಷ್ಟು ಪರಿಣಾಮಗಳನ್ನು ಬೀರುತ್ತೆ. ಹಾಗಾಗಿ ನಮ್ಮ ನಮ್ಮ ಸಂಖ್ಯೆಗಳನ್ನ ತಿಳ್ಕೊಳ್ಳೋಣ, ಅದರ ಅಭಿವ್ಯಕ್ತವಾಗುವಂತಹ ಮತ್ತೊಂದು ಸಂಖ್ಯೆಗಳನ್ನು ಕೂಡ ತಿಳ್ಕೊಂಡು ನಮ್ಗೆ ಅದರಲ್ಲಿರುವಂತಹ ಸಕಾರಾತ್ಮಕ ಹಾಗೂ ನಕಾರಾತ್ಮಕ ಅಂಶಗಳು ಗೊತ್ತಾದ್ರೆ ಹೆಚ್ಚು ಏನು ಏರುಪೇರಿಲ್ಲದೆ ನಮ್ಮ ಜೀವನದಲ್ಲಿ ಯಾರನ್ನು ನಾವು ಹೇಗೆ ನಂಬಬೇಕು, ಯಾವ ರೀತಿ ವ್ಯವಹಾರ ಮಾಡಬೇಕು, ತಾಳ್ಮೆಯಿಂದ ವರ್ತಿಸಬೇಕು ಅಥವಾ ಸಂಬಂಧವನ್ನ ಮುಂದುವರಿಸಬೇಕು ಅನ್ನೋದನ್ನ ನಮ್ಗೆ ಗೊತ್ತಾದ್ರೆ ನಮ್ಗೆ ಇನ್ನೆಲ್ಲೂ ಹೋಗುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸಂಖ್ಯೆ ಏಳು, ಏಳು ಅಂದ್ರೆ ಕೇತು ಗ್ರಹ. ಕೇತು, ರಾಹು ಮತ್ತು ಕೇತು ಅಂದ್ರೆ ಒಂದೇ ದೇಹದ ಎರಡು ಭಾಗಗಳಿದ್ದಾಗೆ. ರಾಹು ಪಾಪಗ್ರಹ, ಕೇತು ಕೂಡ ಪಾಪಗ್ರಹ ಕೂಡ ಹೌದು. ಆದ್ರೆ ಇದರಲ್ಲಿ ಕೇತು ಮೋಕ್ಷಕಾರಕನಾಗಿದ್ದಾನೆ. ಯಾಕಂದ್ರೆ ಆ ಕೇತು ಕೊನೆಯಲ್ಲಿ ಎಲ್ಲ ತನ್ನ ಲೌಕಿಕ ಪ್ರಪಂಚದ ಸುಖವನ್ನೆಲ್ಲ ಮರೆತು ಆದಷ್ಟು ಆಧ್ಯಾತ್ಮಿಕ ಪಥದಲ್ಲಿ ಚಲಿಸುತ್ತೆ. ರಾಹುವಿಗೆ ಈ ಮೊದಲೇ ನಾನು ಹೇಳಿದ್ದೆ, ರಾಹುವಿಗೆ ಯಾವಾಗ್ಲೂ ಯೋಚನೆ ಮಾಡುವಂತಹ ಸಾಮರ್ಥ್ಯ ಇರೋದಿಲ್ಲ. ಸಿಟ್ಟು ಬಂದ್ರೆ ಅಥವಾ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಯೋಚನೆ ಮಾಡದೆ ಒಟ್ಟಾರೆಯಾದಂತಹ ನಿರ್ಧಾರವನ್ನ ಕೈಗೊಳ್ಳೋದ್ರಿಂದ ಸಾಕಷ್ಟು ಕೆಲಸ ಕಾರ್ಯಗಳು ಹಾಳಾಗುತ್ತೆ, ಜೀವನದಲ್ಲಿ ನೆಮ್ಮದಿ ಇರೋದಿಲ್ಲ. ಆದ್ರೆ ಕೇತುವಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಯೋಚನೆ ಮಾಡುವಂತಹ ಜ್ಞಾನ ಇದೆ. ಹಾಗಾಗಿ ರಾಹುವಿಗಿಂತ ಕೇತು ಸ್ವಲ್ಪ ಪಾಪಗ್ರಹ ಆಗಿದ್ರೂ ಕೂಡ ಅದರ ಅಜ್ಞಾನ ತುಂಬಾ ಕಡಿಮೆ ಇರುತ್ತೆ. ಸಂಖ್ಯೆ ಏಳು, ಹದಿನಾರು, ಇಪ್ಪತ್ತೈದು ಈ ಸಂಖ್ಯೆಯವರು ಯಾವುದರ ಬಗ್ಗೆ ಮುನ್ಸೂಚನೆಯನ್ನ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ನೋಡೋಣ. ಏಳು, ಹದಿನಾರು ಹಾಗೂ ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ಯಾರೆಲ್ಲ ಜನಿಸಿರ್ತೀರೋ ನೀವೆಲ್ಲರೂ ಕೇತುವಿನ ಆಡಳಿತಕ್ಕೆ ಒಳಪಟ್ಟಿರ್ತೀರಾ. ಅದೇ ರೀತಿ ಯಾರ ಅದೃಷ್ಟದ ಸಂಖ್ಯೆ ಏಳಾಗಿರುತ್ತೋ ಅಥವಾ ಯಾರ ಮನಸತ್ವದ ಸಂಖ್ಯೆ ಏಳಾಗಿರುತ್ತೋ, ನಾಮ ಸಂಖ್ಯೆ ಏಳಾಗಿರುತ್ತೋ ನೀವೆಲ್ಲರೂ ಕೂಡ ಕೇತುವಿನ ಆಡಳಿತದಲ್ಲಿ ಇರ್ತೀರಿ. ಕೇತು ಒಂದು ಪಾಪಗ್ರಹ ಆಗಿರೋದ್ರಿಂದ ಕೇತುವಿನ ಸಂಖ್ಯೆಯಲ್ಲಿ ಇರುವವರಿಗೆಲ್ಲರೂ ಕೂಡ ಹೆಚ್ಚಿನವರಾಗಿ ವಿಚಿತ್ರ ರೀತಿಯ ಕ್ರಾಂತಿಕಾರಿಗಳಾಗಿರ್ತಾರೆ ಮತ್ತು ಇವರಲ್ಲಿ ಆಶಾವಾದದ ಭಾವನೆ ಕೂಡ ತುಂಬಾ ಕಡಿಮೆ ಇರುತ್ತೆ. ಇವರನ್ನ ದುರಾದೃಷ್ಟ ಬೇಟೆಯಾಡುತ್ತಾ ಇರುತ್ತೆ. ದುರಾದೃಷ್ಟ ಇವರ ಜೀವನದಲ್ಲಿ ತುಂಬಾ ಬರುತ್ತೆ. ಸಾಕಷ್ಟು ಸಾಹಸದಿಂದ ಸಾಕಷ್ಟು ಇವರಿಗೆ ಯಾರಾದ್ರೂ ಒಂದು ಒಳ್ಳೆಯ ಆಚಾರ ವಿಚಾರಗಳನ್ನು ಕಲಿಸುವಂತವರಾಗಿ ಅಥವಾ ಇನ್ನೂ ಕೆಲವರಿಗೆ ಒಬ್ಬ ಒಳ್ಳೆಯ ಸಹಪಾಠಿ ಅಥವಾ ಒಬ್ಬ ಒಳ್ಳೆಯ ಗುರು, ಒಳ್ಳೆಯ ತಂದೆ ತಾಯಿ, ಈ ರೀತಿಯಾದಂತಹ ಆ ಸಾಂದರ್ಭಿಕವಾಗಿ ಅಲ್ಲ, ಜೀವನದುದ್ದಕ್ಕೂ ಯಾರಾದ್ರೂ ಒಬ್ಬ ಕೈ ಹಿಡಿಯುವವರೊಂದು ಮಿತ್ರರಾಗಿರ್ಲಿ, ಯಾರಾದ್ರೂ ಒಬ್ರು ಇದ್ರೆ ಜೀವನದಲ್ಲಿ ಸಾಕಷ್ಟು ಇವರು ಹೆಸರನ್ನ ಮಾಡ್ತಾರೆ. ಇಲ್ಲದಿದ್ರೆ ಇವರ ಜೀವನ ಯಾವಾಗ್ಲೂ ದಿಕ್ಕಿಲ್ಲದ ನಾವಿಕನಂತೆ ಆಗೋಗುತ್ತೆ. ಯಾಕಂದ್ರೆ ಕೇತು ಮತ್ತು ರಾಹು ಇಬ್ರು ಕೂಡ ಇವರು ಪಾಪಗ್ರಹಗಳಾಗಿರೋದ್ರಿಂದ ಇಬ್ರಿಗೂ ಯೋಚನಾ ಶಕ್ತಿ ಹಾಗೂ ಕಾರ್ಯಲಹರಿಯಲ್ಲಿ ತನ್ನದೇ ಆದಂತಹ ನಿರ್ಧಾರವನ್ನ ಕೈಗೊಳ್ಳಿಕ್ಕೆ ಸಾಧ್ಯ ಇಲ್ಲೋದ್ರಿಂದ ಇವರು ಯಾವಾಗ್ಲೂ ಗೊಂದಲದಲ್ಲಿ ಇರ್ತಾರೆ. ಈ ಏಳು, ಹದಿನಾರು ಹಾಗೂ ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ಯಾರೆಲ್ಲ ಜನಿಸಿರ್ತಾರೋ ಹೆಚ್ಚಿನವರು ನ್ಯಾಯವಾದಿಗಳು, ಕವಿಗಳು, ಸಂಖ್ಯಾಶಾಸ್ತ್ರಜ್ಞರು ಅಥವಾ ವಿಜ್ಞಾನಿಗಳು ಕೂಡ ಆಗುವಂತಹ ಸಾಧ್ಯತೆಗಳಿವೆ. ಆದ್ರೆ ಇವರಿಗೆ ಸರಿಯಾದ ಮಾರ್ಗದರ್ಶನವನ್ನ ನೀಡುವವರು ಬೇಕಾಗಿರ್ತಾರೆ. ಯಾಕಂದ್ರೆ ಕೇತು ಪಾಪಗ್ರಹ ಆಗಿರೋದ್ರಿಂದ ಈ ಸಂಖ್ಯೆಯಲ್ಲಿ ಜನಿಸಿದವರು ಕೆಲವರು ವಿಶಿಷ್ಟ ಕ್ರಾಂತಿಕಾರಿಗಳಾಗ್ತಾರೆ. ಗುರಿ ಇಲ್ಲದ ವಿನಾಶಕಾರಿ ಕೆಲಸಕ್ಕೆ ಕೇತು ಪ್ರಚೋದನೆ ನೀಡುತ್ತೆ. ಜೀವನದಲ್ಲಿ ಸಾಕಷ್ಟು ಅಪಯಶಸ್ಸನ್ನು ಕೂಡ ಕಾಣ್ತಾರೆ. ದುರಾದೃಷ್ಟ ಇವರನ್ನು ತುಂಬಾ ಬೇಟೆಯಾಡುತ್ತೆ, ತುಂಬಾ ಹಿಂಬಾಲಿಸುತ್ತೆ. ಹಾಗಾಗಿ ಸಂಖ್ಯೆ ಏಳರವರಿಗೆ ಸರಿಯಾದ ಮಾರ್ಗದರ್ಶಕರು ಬೇಕಾಗ್ತಾರೆ. ಸರಿಯಾದ ಮಾರ್ಗದರ್ಶನ ಇದ್ರೆ ಇವರು ಜೀವನದಲ್ಲಿ ಅತ್ಯಂತ ಯಶಸ್ಸನ್ನ ಪಡೀಬಹುದು. ಅದೇ ರೀತಿ ಸಂಖ್ಯೆ ಏಳನೆಯವರು ದಯಾಪರರು, ಜ್ಞಾನವಂತರು, ನಿಷ್ಠಾವಂತರು ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇವರಿಗೆ ಇವರದ್ದೇ ಆದಂತಹ ಧರ್ಮ, ಇವರದ್ದೇ ಆದಂತಹ ಆಚಾರ ವಿಚಾರಗಳನ್ನು ಇವರು ಹೆಚ್ಚಾಗಿ ಪಾಲನೆಯನ್ನ ಮಾಡ್ತಾರೆ. ಬಡವರಿಗೆ ಇವರು ಸಾಕಷ್ಟು ಸಹಾಯವನ್ನು ಮಾಡುವಂತಹ ಗುಣ, ಮಾನವೀಯತೆಯ ಗುಣ ಇವರಲ್ಲಿ ಸಾಕಷ್ಟಿದೆ. ಹಾಗಾಗಿ ಬಡವರ ಪಾಲಿಗೆ ಇವರು ಯಾವಾಗ್ಲೂ ಒಳ್ಳೆಯ ಮಿತ್ರರಾಗಿರ್ತಾರೆ. ಹ್ಮ್ ಆಮೇಲೆ ಬಡವ ಬಲ್ಲಿದ ಅಥವಾ ದೊಡ್ಡವರು ಸಣ್ಣವರು, ಭಿಕ್ಷುಕರು ಅನ್ನುವಂತಹ ಯಾವುದೇ ಭೇದ ಭಾವ ಸಂಖ್ಯೆ ಏಳನೆಯವರಲ್ಲಿ ಇರೋದ್ರಿಂದ ಎಲ್ಲರಿಗೂ ಇವರ ಬಳಿ ಒಂದೇ ನ್ಯಾಯ ಇವರಲ್ಲಿ ಇರುತ್ತೆ. ಇನ್ನು ಆ ತಮ್ಮ ಆಫೀಸ್ನಲ್ಲಿ ಕೆಲಸ ಮಾಡೋದು ಅಥವಾ ಯಾರ್ದಾದ್ರೂ ಕೈ ಕೆಳಗೆ ಸಂಖ್ಯೆ ಏಳನೆಯವರು ಕೆಲಸ ಮಾಡ್ತಾರೆ ಅಂದ್ರೆ ಅವರ ಅಧಿಕಾರಿಗಳಿಗೆ ಇವರು ಬಂಪರ್ ಲಾಟ್ರಿ ಇದ್ದಾಗೆ. ಯಾಕಂದ್ರೆ ಇವರ ಬಳಿ ಇರುವಂತಹ ಐಡಿಯಾಗಳಾಗಿರ್ಬೋದು, ಇವರ ಮಾತು, ಇವರ ಕೆಲಸ ಆಗಿರ್ಬೋದು, ಇವರ ಅಧಿಕಾರ ವರ್ಗದಲ್ಲಿರುವವರಿಗೆ ಸಾಕಷ್ಟು ಇದರಿಂದ ಉಪಯೋಗ ಬರುತ್ತೆ. ಇವರು ಸಾಕಷ್ಟು ಬೇರೆಯವರಿಗೆ ಒಳ್ಳೆಯದಾಗ್ಲಿ ಅಂತ ಬಯಸುತ್ತಾ ಕೆಲಸವನ್ನ ಮಾಡ್ತಾರೆ. ಇವರ ಬಗ್ಗೆ ಇವರು ಯಾವಾಗ್ಲೂ ಸ್ವಲ್ಪ ಆ ದೂರ್ತಾ ಇರ್ತಾರೆ. ಅಂದ್ರೆ ಇವರನ್ನ ಇವರು ಯಾವಾಗ್ಲೂ ಆ ಕೆಳಮಟ್ಟದಲ್ಲಿ ಇಡೋದ್ರಿಂದ ಇವರು ಬೇರೆಯವರಿಗೆ ಯಾವಾಗ್ಲೂ ಕೆಡುಕನ್ನ ಬಯಸೋದಿಲ್ಲ. ಇವರ ಜೊತೆ ಇರುವಂತಹ ಸಹಪಾಠಿಗಳಿಗಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಅಥವಾ ಕುಟುಂಬದವರಿಗಾಗಿರ್ಬೋದು, ಇವರಿಂದ ಇವರ ಐಡಿಯಾಗಳಿಂದ ಕೆಲಸಗಳಿಂದ ಒಳ್ಳೆಯ ಕಾರ್ಯಸಾಧನೆ ಆಗುತ್ತೆ. ಇವರಿಗೆ ಒಳ್ಳೆಯ ಜ್ಞಾಪಕ ಶಕ್ತಿ ಇದ್ದು ವೃದ್ಧರೊಡನೆ ವೃದ್ಧರಾಗಿಯೂ, ತರುಣರೊಡನೆ ತರುಣರಾಗಿಯೂ, ಅದೇ ರೀತಿ ಮಕ್ಕಳೊಡನೆ ಮಕ್ಕಳಾಗಿ ಬೆರೀತಾರೆ. ಇವರಿಗೆ ಜ್ಞಾಪಕ ಶಕ್ತಿ ತುಂಬಾ ಇದೆ. ಪ್ರವಾಸವನ್ನ ಇವರು ತುಂಬಾ ಇಷ್ಟಪಡ್ತಾರೆ. ಪ್ರವಾಸವನ್ನ ಮಾಡ್ತಾ ಮಾಡ್ತಾ ತಮ್ಮ ಜೀವನದ ಅನುಭವವನ್ನ ಇನ್ನೂ ಕೂಡ ಗಾಢವಾಗಿ ಸವಿತಾ ಇರ್ತಾರೆ. ವಿಶೇಷವಾಗಿ ಇವರು ಬೆಟ್ಟ, ಗುಡ್ಡ, ನದಿ ತೀರ, ಹಳ್ಳ ಇಂತಹ ಒಂದು ಪರಿಸ್ ಈ ಪರಿಸರವನ್ನ ಸಾಕಷ್ಟು ಇಷ್ಟಪಡ್ತಾರೆ. ಸಂಖ್ಯೆ ಏಳು, ಹದಿನಾರು ಹಾಗೂ ಇಪ್ಪತ್ತೈದನೇಳು. ಸಂಖ್ಯೆ ಏಳು, ಹದಿನಾರು ಹಾಗೂ ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ಜನಿಸಿದವರು ಮೂವತ್ತರಿಂದ ಮೂವತ್ತೈದು ವರ್ಷದವರೆಗೆ ಸ್ಥಿರವಾಗಿ ಬಿಡ್ತಾರೆ. ಅದೇ ಜೊತೆಗೆ ಇವರಿಗೆ ಒಳ್ಳೆಯ ಮಾರ್ಗದರ್ಶಕರು ಸಿಕ್ಕಿದ್ರೆ ಒಳ್ಳೆಯ ಬರಹಗಾರರು, ಕಲಾವಿದರು ಹಾಗೂ ಆ ಒಳ್ಳೆಯ ವಿಜ್ಞಾನಿಗಳು ಕೂಡ ಆಗುವಂತಹ ಸಾಧ್ಯತೆಗಳಿವೆ. ಇವರು ಜೀವನದ ನಿಜವಾದ ವಿಜ್ಞಾನಿಗಳು. ಯಾಕಂದ್ರೆ ಇವರಿಗೆ ಆಧ್ಯಾತ್ಮಿಕ ಪಥದಲ್ಲಿ ಸಾಕಷ್ಟು ಒಲವಿರುತ್ತೆ. ಅದೇ ರೀತಿ ಇವರು ಆ ಆಧ್ಯಾತ್ಮಿಕ ಪಥದಲ್ಲಿ ಮುಂದುವರಿಯುತ್ತಾ ಮುಂದುವರಿದ ಯೋಗಿಗಳಾಗ್ಬೋದು, ಗುರುಗಳಾಗಿ ಇವರು ಬದಲಾವಣೆಯನ್ನ ಹೊಂದಬಹುದು. ಸಂಖ್ಯೆ ಏಳರ ವ್ಯಕ್ತಿಗಳಿಗೆ ತಮ್ಮ ಜೀವನದ ಮೊದಲ ಹಂತದಲ್ಲಿ ಯಾರೋ ಒಬ್ರು ಭೇಟಿಯಾಗ್ತಾರೆ. ಯಾರೋ ಒಬ್ರು ಭೇಟಿಯಾಗಿ ಅವರಿಂದ ಇವರಿಗೆ ತುಂಬಾ ಲಾಭ ಆಗುತ್ತೆ. ಆ ಲಾಭ ಆಗಿರೋದ್ರಿಂದ ಜೀವನ ಪರ್ಯಂತ ಇವರ ಸ್ನೇಹಿತರಾಗಿ ಉಳಿದು ಬಿಡ್ತಾರೆ. ನೆನಪು ಮಾಡ್ಕೊಳ್ಳಿ, ಯಾರಾದ್ರೂ ಸಂಖ್ಯೆ ಏಳು, ಹದಿನಾರು, ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ನೀವು ಯಾರಾದ್ರೂ ಜನಿಸಿದ್ರೆ ನಿಮ್ಮ ಜೀವನದ ಮೊದಲ ಹಂತದಲ್ಲಿ, ಅಂದ್ರೆ ಮೂವತ್ತರಿಂದ ಮೂವತ್ತೈದು ವರ್ಷದ ಒಳಗೆ ಮೊದಲ ಹಂತದಲ್ಲಿ ನಿಮ್ಗೆ ಯಾರೋ ಒಬ್ರು ಸ್ನೇಹಿತರಾಗ್ತಾರೆ. ಆ ಸ್ನೇಹ ಮುಂದುವರಿದು ಅವರಿಂದ ನಿಮ್ಗೆ ಸಾಕಷ್ಟು ಲಾಭ ಆಗುತ್ತೆ. ಇದರಿಂದ ನಿಮ್ಮ ಸ್ನೇಹ ಜೀವನ ಪರ್ಯಂತ ಉಳಿಯುವಂತಹ ಸಾಧ್ಯತೆಗಳು ಇವೆ. ಸಂಖ್ಯೆ ಏಳರ ಸ್ತ್ರೀಯರು ಭವಿಷ್ಯದ ಬಗ್ಗೆ ಬಹಳಷ್ಟು ಚಿಂತೆ ಮಾಡ್ತಾ ಇರ್ತಾರೆ. ಇವರ ಭಾವೋದ್ವೇಗ ಆಗಿರ್ಬೋದು, ಇವರ ಆಕರ್ಷಣೀಯ ವ್ಯಕ್ತಿತ್ವ ಆಗಿರ್ಬೋದು, ಆಕರ್ಷಣೀಯ ಮೈಮಾಟ ಆಗಿರ್ಬೋದು, ಇದರಿಂದ ಸಾಕಷ್ಟು ಜನರನ್ನ ಇವರು ಆಕರ್ಷಣೆಗೊಳಪಡ್ತಾರೆ. ಅದೇ ರೀತಿ ಸಂಖ್ಯೆ ಏಳರ ವ್ಯಕ್ತಿಗಳು ಇವರ ವ್ಯಕ್ತಿತ್ವವೇ ಒಂದು ಆಕರ್ಷಣೀಯವಾಗಿದೆ. ಹಾಗೂ ಇವರು ಆ ಬೇರೆಯವರ ಮನಸ್ಸಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಚಿಟಿಕೆ ಹೊಡೆಯುವಷ್ಟರಲ್ಲಿ ಕಂಡು ಹಿಡಿಯೋದ್ರಿಂದ ಇವರನ್ನ ಯಾರಿಗೂ ಮೋಸ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸಂಖ್ಯೆ ಏಳನೆಯವರಿಗೆ ಕೇತುವಿನ ಈ ಜನರಿಗೆ ಲಿಕ್ಕರ್ಸ್ ಮತ್ತೆ ಡ್ರಗ್ಸ್ ನ ಚಟ ಬಹಳ ಬೇಗ ಅಂಟಿಕೊಳ್ಳುತ್ತೆ. ಆದ್ರಿಂದ ಚಿಕ್ಕಂದಿನಿಂದ ಇವರನ್ನ ಬಹಳ ಜೋಪಾನ ಮಾಡಬೇಕು. ಯಾಕಂದ್ರೆ ಸಂಖ್ಯೆ ಏಳು ಅದೇ ರೀತಿ ನಾಲ್ಕು ಇವರು ಡ್ರಗ್ಸ್ ಮತ್ತು ಲಿಕ್ಕರ್ಸ್ ನ ಚಟಗಳಿಗೆ ಬಹಳಷ್ಟು ಬಹಳ ಸುಲಭವಾಗಿ ತುತ್ತಾಗೋದ್ರಿಂದ ಇವರನ್ನು ಸಣ್ಣದ್ರಿಂದ ಈ ಒಂದು ಏಳು ವಿಷಯದಲ್ಲಿ ಜಾಗ್ರತೆಯನ್ನ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಸಂಖ್ಯೆ ಏಳನೆಯವರು ಯಾವುದೇ ಕೆಲಸವನ್ನ ತೆಗೆದುಕೊಳ್ಬೇಕಾದ್ರೆ ನಿರ್ಧಾರವನ್ನ ಮಾಡಿಕೊಳ್ಳಲೇಬೇಕು. ಅದರ ಬಗ್ಗೆ ಲೆಕ್ಕಾಚಾರವನ್ನು ಹಾಕ್ಲೇಬೇಕು. ಎಷ್ಟು ಜನ, ಎಷ್ಟು ದಿನ, ಏನು ಅನುಕೂಲ, ಏನು ಅನಾನುಕೂಲ, ಇದರ ಬಗ್ಗೆ ಸರಿಯಾಗಿ ಲೆಕ್ಕಾಚಾರ ಮಾಡಿಯೇ ನೀವು ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಯೋಚನೆ ಮಾಡದೆ ಯಾವುದೇ ಕೆಲಸ ಕಾರ್ಯಗಳಿಗೆ ನೀವು ಕೈ ಹಾಕುವಂತಿಲ್ಲ. ಇವರು ಶಕ್ತಿ ಮೀರಿ ಮಾಡುವಂತಹ ಕೆಲಸಗಳಿಗೆ ವೃಥಾ ಪ್ರಯತ್ನವನ್ನ ಮಾಡಬಾರದು. ಅದೇ ರೀತಿ ಸಂಖ್ಯೆ ಏಳನೆಯವರು ಸಾಧ್ಯವಾದಷ್ಟು ಸ್ವತಂತ್ರರಾಗಿ ಸ್ವ ಇಚ್ಛೆಯಿಂದ ಕೆಲಸವನ್ನ ಮಾಡಬೇಕು. ಆದಷ್ಟು ಯಾರಿಗೂ ಅವಲಂಬಿತವಾಗಿರಬಾರ್ದು. ತನ್ನ ಸ್ವಂತ ನಿರ್ಧಾರದಿಂದಲೇ ಸ್ವಶಕ್ತಿಯಿಂದಲೇ ತಾನು ಮಾಡುವಂತಹ ಕೆಲಸಗಳನ್ನು ಆದಷ್ಟು ಮಾಡ್ಲಿಕ್ಕೆ ನೀವು ಪ್ರಯತ್ನವನ್ನ ಪಡಬೇಕು. ಇವರು ಸಡನ್ ಆಗಿ ಯಾವುದೇ ನಿರ್ಧಾರವನ್ನ ಮಾಡಬಾರ್ದು. ಯೋಚನೆ ಮಾಡಿಯೇ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಜೊತೆಗೆ ಇವರು ದುಡಿಬೇಕು, ದೇಹವನ್ನ ದಂಡನೆ ಮಾಡಬೇಕು. ಉಸಿರಾಟದ ವ್ಯಾಯಾಮ, ಪ್ರಾಣಾಯಾಮ ಅಥವಾ ವ್ಯಾಯಾಮವನ್ನು ಮಾಡ್ಲೇಬೇಕು. ಯಾಕಂದ್ರೆ ಈ ವ್ಯಾಯಾಮ ಪ್ರಾಣಾಯಾಮದಿಂದ ನಿಮ್ಮ ಮಾನಸಿಕದ ಸ್ಥಿತಿ ತುಂಬಾ ಒಳ್ಳೇದಾಗಿರುತ್ತೆ, ತುಂಬಾ ಉತ್ತಮವಾಗಿರುತ್ತೆ. ನಿಮಗೆ ಯಾವಾಗ ಈ ಉಸಿರಾಟದ ಪ್ರಾಣಾಯಾಮ ಹಾಗೂ ವ್ಯಾಯಾಮವನ್ನು ಮಾಡ್ತಾ ಇರ್ತೀರೋ ನಿಮ್ಮ ಮನಸ್ಸು ನೀವು ಹೇಳಿದಂತೆ ನಿಮ್ ಜೊತೆಲೆ ಕೆಲಸ ಮಾಡ್ತಾ ಇರುತ್ತೆ. ಹಾಗಾಗಿ ವ್ಯಾಯಾಮವನ್ನ ಪ್ರಾಣಾಯಾಮವನ್ನ ಪ್ರತಿನಿತ್ಯ ಮಾಡ್ತಾನೆ ಇರ್ಬೇಕು. ತನ್ನ ಮನಸ್ಸನ್ನ ಕ್ಷಣ ಕ್ಷಣಕ್ಕೂ ಬದಲಾವಣೆಯನ್ನು ಮಾಡದೆ ಸ್ಥಿರವಾಗಿ ಇಟ್ಕೊಳ್ಳಿಕ್ಕೆ ಸಂಖ್ಯೆ ಏಳನೇವರು ನೋಡ್ಬೇಕು. ಅದೇ ರೀತಿ ಗಂಡ ಹೆಂಡತಿ ಈ ರೀತಿಯ ಸಂಬಂಧಗಳಲ್ಲಿ ಪರಸ್ಪರ ಒಬ್ಬರಿಗೊಬ್ಬರು ಗೌರವವನ್ನ ಕೊಡಬೇಕು. ಅದೇ ರೀತಿ ನೀರಿನ ಕ್ರೀಡೆಯಲ್ಲಿ ಭಾಗವಹಿಸಬಾರ್ದು. ಹಡಗಿನಲ್ಲಿ ಪ್ರಯತ್ನ ಪ್ರಯಾಣವನ್ನು ಮಾಡೋದು ಅಥವಾ ನೀರಿನಲ್ಲಿ ಈಜಾಡೋದನ್ನು ತುಂಬಾ ಕಡಿಮೆ ಮಾಡಬೇಕು ಸಂಖ್ಯೆ ಏಳನೇವರು. ಇವರಿಗೆ ನೀರಿನಲ್ಲಿ ಅಷ್ಟೊಂದು ಆ ಸುರಕ್ಷಿತ ಸ್ಥಳ ಅಲ್ಲ. ಆದ್ರಿಂದ ಆ ಈಜಾಡೋದನ್ನ ಮತ್ತೆ ನೀರಿನಲ್ಲಿ ದೂರ ಮಟ್ಟದ ಪ್ರಯಾಣವನ್ನ ನೀವು ಮಾಡಬಾರ್ದು. ಸಾಧ್ಯ ಆದಷ್ಟು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಯೋಚಿಸಿ ಯೋಚನೆ ಮಾಡಿಯೇ ನೀವು ನಿರ್ಧಾರವನ್ನು ತೆಗೆದುಕೊಳ್ಳೋದು ಒಳ್ಳೆಯದು. ಯಾರು ಏಳು, ಹದಿನಾರು ಹಾಗೂ ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ಜನಿಸಿರ್ತೀರೋ ನಿಮ್ಮ ಅದೃಷ್ಟ ಸಂಖ್ಯೆ ಏಳಾಗಿದ್ರೆ ಬಹಳ ಒಳ್ಳೆಯದು. ಯಾಕಂದ್ರೆ ನಿಮ್ಮ ನಾಮ ಸಂಖ್ಯೆಯಲ್ಲಿರುವಂತಹ ಹಾಗೂ ಮನಸತ್ವದ ಸಂಖ್ಯೆಯಲ್ಲಿರುವಂತಹ ಗುಣಗಳನ್ನ ಅದೃಷ್ಟದ ಸಂಖ್ಯೆ ಏಳು ಯಾವಾಗ್ಲೂ ಹೆಚ್ಚು ಮಾಡುತ್ತೆ, ನಿಮ್ಮ ಕಾರ್ಯವೈಖರಿಯನ್ನು ಹೆಚ್ಚುತ್ತೆ. ಅದೇ ರೀತಿ ನಿಮ್ಮ ಕೆಲಸದ ವೈಖರಿಯನ್ನು ನೋಡಿ ಬೇರೆಯವರು ಸಾಕಷ್ಟು ಆಕರ್ಷಣೆಗೆ ಒಳಗಾಗ್ತಾರೆ ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಜೊತೆಗೆ ಒಳ್ಳೆಯ ಪರಿಣಾಮ ಕೂಡ ನಿಮ್ಗೆ ಬೀರುತ್ತೆ. ಹಾಗಾಗಿ ಯಾರ್ದೆಲ್ಲ ಅದೃಷ್ಟ ಸಂಖ್ಯೆ ಏಳಾಗಿರುತ್ತೋ ಆ ಅದೃಷ್ಟ ಸಂಖ್ಯೆ ಏಳರ ಜೊತೆ ನಿಮ್ಮ ಮನಸತ್ವದ ಸಂಖ್ಯೆ ಹಾಗೂ ನಿಮ್ಮ ನಾಮ ಸಂಖ್ಯೆ ಜೊತೆಗೆ ಒಳ್ಳೆಯ ಬಾಂಧವ್ಯ ಇದ್ರೆ ಇನ್ನೂ ಕೂಡ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಸಾಧ್ಯ ಆಗುತ್ತೆ. ಒಂದು ವೇಳೆ ಅದೃಷ್ಟದ ಸಂಖ್ಯೆ ಹಾಗೂ ನಾಮ ಸಂಖ್ಯೆ ಎರಡೂ ಕೂಡ ಒಂದೇ ಆಗಿದ್ರೆ, ಎರಡೂ ಕೂಡ ಏಳೇ ಆಗಿದ್ರೆ ನೀವು ವಿದ್ಯಾನಿಧಿಗಳು, ಜೀವನದಲ್ಲಿ ಒಳ್ಳೆಯ ಹೆಸರು ಮಾಡ್ತಾರೆ. ಯಾಕಂದ್ರೆ ಇವರ ಮರಣಾನಂತರವೂ ಕೂಡ ಇವರ ಹೆಸರು ಚಿರಸ್ಥಾಯಿಯಾಗಿ ಉಳಿಯುತ್ತೆ. ಬರಹಗಾರರಾಗಿರ್ಬೋದು, ಕವಿಗಳಾಗ್ಬೋದು, ನಟರಾಗಿರ್ಬೋದು ಅಥವಾ ಸಾಮಾಜಿಕ ಸುಧಾರಣೆಯನ್ನು ಮಾಡಿ ಮಾಡುವಂತವರಾಗಿರ್ಬೋದು. ಇಂತಹ ಕ್ಷೇತ್ರದಲ್ಲಿ ಇವರ ಹೆಸರು ಮರಣಾನಂತರವೂ ಕೂಡ ಚಿರಸ್ಥಾಯಿಯಾಗಿರುತ್ತೆ. ಅದೃಷ್ಟ ಸಂಖ್ಯೆ ಹಾಗೂ ನಾಮ ಸಂಖ್ಯೆ ಏಳು ಯಾರ್ದಾಗಿರುತ್ತೋ ಇವರು ಜೀವನದಲ್ಲಿ ಒಳ್ಳೆಯ ಹಾಗೂ ಉತ್ತಮವಾದಂತಹ ಸುಧಾರಣೆಯನ್ನು ತರುವಂತಹ ವ್ಯಕ್ತಿಗಳಾಗ್ತಾರೆ. ಇನ್ನು ಸಂಖ್ಯೆ ಏಳು, ಹದಿನಾರು, ಇಪ್ಪತ್ತೈದು ಈ ಸಂಖ್ಯೆ ಕೇತುವಿನ ಆಡಳಿತಕ್ಕೆ ಒಳಪಟ್ಟಿರ್ತಾರೆ. ಅದೇ ಜೊತೆಗೆ ಜನವರಿ ಹಾಗೂ ಫೆಬ್ರವರಿ ಈ ಎರಡು ತಿಂಗಳು ಕೇತುವಿಗೆ ತುಂಬಾ ಬಲಹೀನವಾದಂತಹ ಕಾಲ. ಈ ಕಾಲದಲ್ಲಿ ಹೆಚ್ಚಾಗಿ ಧೈರ್ಯಗುಂದಿರ್ತಾರೆ, ಆತ್ಮಸ್ಥೈರ್ಯ ಇರೋದಿಲ್ಲ. ತಮ್ಮ ಹೆಚ್ಚಿನ ಸಮಯವನ್ನ ಕಾಲ ಕಳೀತಾರೆ ಹರಟೆ ಹೊಡೆಯೋದ್ರಲ್ಲಿ, ಮನೆಯವ್ರ ಜೊತೆ ಜಗಳ ಮಾಡ್ತಾ, ಈ ರೀತಿ ಮನಸ್ತಾಪದಿಂದನೇ ಹೆಚ್ಚಾಗಿ ಈ ಎರಡು ತಿಂಗಳು ತುಂಬಾ ಇವರು ಕೊಂದು ಹೋಗ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಯಾವುದೇ ಒಳ್ಳೆಯ ನಿರ್ಧಾರವನ್ನು ಮಾಡೋದು ಬೇಡ, ಅಥವಾ ದುಡುಕಿ ಬೇರೆ ನಿರ್ಧಾರ ಮಾಡೋದು ಇಂಥದ್ದೆಲ್ಲ ಯಾವುದನ್ನು ಕೂಡ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಜನವರಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ಯಾವುದೇ ಒಳ್ಳೆಯ ಕಾರ್ಯಗಳು ನೀವು ಮಾಡೋದು ಬೇಡ. ಜೂನ್ ಇಪ್ಪತ್ತರಿಂದ ಜುಲೈ ಇಪ್ಪತ್ತೊಂದರವರೆಗೆ ಬಹಳ ಒಳ್ಳೆಯ ಕಾಲ. ಸಂಖ್ಯೆ ಏಳು, ಹದಿನಾರು ಹಾಗೂ ಇಪ್ಪತ್ತೈದರವರೆಗೆ ಕೇತುವಿನ ಈ ಸಂಖ್ಯೆಯವರಿಗೆ ಜೂನ್ ರಿಂದ ಜುಲೈ ಒಳ್ಳೆಯ ಕಾಲ, ಅದೃಷ್ಟವಾದಂತಹ ಕಾಲ ಅಂತಾನೆ ಹೇಳ್ಬೋದು. ಈ ಸಮಯದಲ್ಲಿ ನಿಮ್ಗೆ ಯಾವ್ದಾದ್ರೂ ಹೊಸ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕಾದ್ರೆ, ಮಾಡಬೇಕು ಅಂತ ಅನ್ಸಿದ್ರೆ ಈ ಸಮಯದಲ್ಲಿ ಮಾಡಿ ಒಳ್ಳೆಯ ಫಲಿತಾಂಶವನ್ನ ನೀವು ಎದುರು ನೋಡ್ಬೋದು. ರವಿವಾರ, ಸೋಮವಾರ ಹಾಗೂ ಬುಧವಾರ ಸಂಖ್ಯೆ ಏಳು, ಹದಿನಾರು, ಇಪ್ಪತ್ತೈದು ಇವರಿಗೆ ಅತ್ಯಂತ ಶುಭ ದಿನ. ಅದೇ ರೀತಿ ತೆಳು ಹಸಿರು, ತೆಳು ನೀಲಿ ಹಾಗೂ ಬಿಳಿ ಬಣ್ಣ ಇವರಿಗೆ ಸಾಕಷ್ಟು ಒಳ್ಳೆಯ ಚೈತನ್ಯದಾಯಕ ಅನುಭವವನ್ನು ನೀಡುತ್ತೆ. ಹಾಗಾಗಿ ಈ ಸಂಖ್ಯೆಯವರು ಜಾಸ್ತಿಯಾಗಿ ಯಾವುದಾದ್ರೂ ಶುಭ ಕಾರ್ಯಕ್ಕೆ ಹೋಗೋದಾದ್ರೆ ಅಥವಾ ಒಳ್ಳೆಯ ಕೆಲಸಕ್ಕೆ ಮುಂದಾಗೋದಾದ್ರೆ, ನಿಮ್ಮ ಮಾನಸಿಕ ಸ್ಥಿತಿಯನ್ನ ಉತ್ತಮಗೊಳಿಸಬೇಕಾದ್ರೆ ಈ ತೆಳು ನೀಲಿ, ತೆಳು ಹಸಿರು ಹಾಗೂ ಬಿಳಿ ಈ ಬಣ್ಣವನ್ನ ಜಾಸ್ತಿಯಾಗಿ ಉಪಯೋಗಿಸಿ. ನೀವಿರುವಂತಹ ಸ್ಥಳ ಆಗಿರ್ಬೋದು, ಮಲಗುವ ಕೋಣೆ ಆಗಿರ್ಬೋದು ಅಥವಾ ನಿಮ್ಮ ಕರವಸ್ತ್ರ ಆಗಿರ್ಬೋದು, ಈ ರೀತಿಯಾಗಿ ಈ ಬಣ್ಣಗಳನ್ನು ಉಪಯೋಗಿಸೋದ್ರಿಂದ ನಿಮ್ಮ ಮಾನಸಿಕ ಸ್ಥಿತಿ ಕೂಡ ಸುಧಾರುತ್ತೆ. ಅದೇ ರೀತಿ ಧನಾತ್ಮಕವಾಗಿ ಹೆಚ್ಚು ಯೋಚನೆ ಮಾಡ್ಲಿಕ್ಕೆ ನೀವು ಶುರು ಮಾಡ್ತೀರಾ. ಏಳು, ಹದಿನಾರು, ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ ಒಂದು, ಹತ್ತು, ಹತ್ತೊಂಬತ್ತು ಹಾಗೂ ಇಪ್ಪತ್ತೆಂಟು ಈ ಸಂಖ್ಯೆಯಲ್ಲಿ ಜನಿಸಿದವರು ಒಳ್ಳೆಯ ಸಂಗತಿಯ ಸಂಗಾತಿ ಆಗ್ತಾರೆ. ಅದೇ ರೀತಿ ಒಳ್ಳೆಯ ಸ್ನೇಹಿತರಾಗ್ತಾರೆ. ಈ ಈ ಸಂಖ್ಯೆಯವರ ಜೊತೆ ಒಳ್ಳೆಯ ಬಾಂಧವ್ಯವಿರುತ್ತೆ. ಜೀವನದುದ್ದಕ್ಕೂ ಉತ್ತಮವಾದಂತಹ ಪ್ರಣಯ ಕೂಡ ಇವರ ಜೊತೆ ಇರುತ್ತೆ. ಏಳು, ಹದಿನಾರು ಹಾಗೂ ಇಪ್ಪತ್ತೈದರಂದು ಜನಿಸಿದವರ ಅದೃಷ್ಟ ವೃತ್ತಿಗಳು ಯಾವುದಂದ್ರೆ ಇವರು ಅಧ್ಯಾಪಕರ ಅಧ್ಯಾಪಕರಾಗಬಹುದು, ಅದೇ ರೀತಿ ಆಧ್ಯಾತ್ಮಿಕ ಗುರು ಆಗಿರ್ಬೋದು, ನಟನೆ ಅಥವಾ ಕೈಗಾರಿಕಾ ರಂಗ ಆಗಿರ್ಬೋದು, ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತಹ ಸಂಸ್ಥೆಗಳನ್ನು ಕಟ್ಟೋದ್ರಿಂದ ಕೂಡ ಇವರಿಗೆ ಒಳ್ಳೆಯ ಲಾಭ ಸಿಗುತ್ತೆ. ಇವತ್ತು ಸಂಖ್ಯೆ ಏಳು, ಹದಿನಾರು, ಇಪ್ಪತ್ತೈದು ಈ ಸಂಖ್ಯೆಯ ಬಗ್ಗೆ ನಾವು ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಸಂಖ್ಯೆ ಎಂಟರ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ದಯವಿಟ್ಟು ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.